ಮಾನ್ಯ ಮುಖ್ಯಮಂತ್ರಿಯವರ ಕ್ಷೇತ್ರದಲ್ಲಿ ಸಾಕಷ್ಟು ಜನ ಇದ್ರಿ ಇಲ್ಲಿ. ರೈತರು ಕಂಡ್ರೆ, ಜನರು ಕಂಡ್ರೆ ಔಸ್ಕ ಓಡಾಡುವಂತ ತಹಸೀಲ್ದಾರರನ್ನ ನಾವ್ ಯಾವತ್ತೂ ನೋಡಿರ್ಲಿಲ್ಲ.
ನಮ್ ರೈತರನ್ನೆಲ್ಲ ಅನಾಥರು ಮಾಡ್ಬಿಟ್ರಲ್ಲಪ್ಪ. ಉಸ್ತುವಾರಿ ಮಂತ್ರಿ ಐಷಾರಾಮಿ ಕಾರಲ್ಲಿ ಓಡಾಡ್ತಾನಲ್ರಪ್ಪ. ಶಾಸಕ ಉಳ್ಳವ್ರ ಮಾತು ಕೇಳ್ತಾನಲ್ಲಪ್ಪ. ಶಾಸಕ ನಮ್ಮ ಪಾಲ್ಗಿಲ್ವಲ್ರಪ್ಪ.
ಎಸ್ ಸಿಎಂ ಸಿದ್ದರಾಮಯ್ಯನವರ ತವರು ಕ್ಷೇತ್ರ ಮೈಸೂರು ಜಿಲ್ಲೆ ಇಲ್ಲಿನ ತಾಲೂಕು ಆಡಳಿತ ಸಂಪೂರ್ಣ ನಿಷ್ಕ್ರಿಯವಾಗಿದ್ದು, ಸಾರ್ವಜನಿಕರು ಮತ್ತು ರೈತರ ಯಾವುದೇ ಕೆಲಸಗಳು ಆಗ್ತಾ ಇಲ್ಲ. ಬಡವರ ಪರವಾಗಿ ಇರಬೇಕಾದ ಆಡಳಿತ ಉಳ್ಳವರ ಪಾಲಾಗಿದೆ ಅಂತ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನಲ್ಲಿ ರೈತರು ಭಾರಿ ಪ್ರತಿಭಟನೆಯನ್ನ ನಡೆಸಿದ್ರು. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಸೋಮವಾರ ಬಾರುಕೋಲು ಚಳುವಳಿ ಅಣುಕು ಶವ ಪ್ರದರ್ಶನ ಕಾಲ್ನಡಿಗೆ ಮೂಲಕ ಹಮ್ಮಿಕೊಂಡಿದ್ದ ಭಾರಿ ಪ್ರತಿಭಟನಾ ಮೆರವಣಿಗೆಯಲ್ಲಿ ನೂರಾರು ಸಂಖ್ಯೆಯ ರೈತರು ಭಾಗವಹಿಸಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಹಾಗೂ ನಂಜನಗೂಡು ತಾಲೂಕು ಆಡಳಿತ ಮತ್ತು ಜನಪ್ರತಿನಿಧಿಗಳ ವಿರುದ್ಧ ಭಾರಿ ಆಕ್ರೋಶವನ್ನ ಹೊರಹಾಕಿದ್ರು. ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಕಾರ್ಯಾಧ್ಯಕ್ಷ VIDYASAGAR ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದ ಬೃಹತ್ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದ ರೈತರು ಮೈಸೂರು ಚಾಮರಾಜನಗರದ ಅಂಬೇಡ್ಕರ್ ವೃತ್ತದಿಂದ ಎಂಜಿ ರಸ್ತೆ ಮಾರ್ಗವಾಗಿ ಹುಲ್ಲಹಳ್ಳಿ ವೃತ್ತ, ಅಲ್ಲಿಂದ ತಾಲೂಕು ಕಚೇರಿವರೆಗೂ ಕಾಲ್ನಡಿಗೆ ಮೂಲಕ ಸಾಗಿ ವಿವಿಧ ಘೋಷಣೆಗಳನ್ನ ಕೂಗಿ ಸರ್ಕಾರ ಮತ್ತು ತಾಲೂಕು ಆಡಳಿತ ರೈತ ಹಾಗೂ ಜನವಿರೋಧಿ ನೀತಿ ಆಡಳಿತವನ್ನ ತೀವ್ರವಾಗಿ ಖಂಡಿಸಿದ್ರು. ರೈತ ಹಾಗೂ ಕ್ರಾಂತಿ ಗೀತೆಗಳೊಂದಿಗೆ ಕಾಲ್ನಡಿಗೆ ಮೂಲಕ ತಾಲೂಕು ಕಚೇರಿಗಾಗಮಿಸಿ ತಮ್ಮ ಆಕ್ರೋಶವನ್ನ ಮುಂದುವರೆಸಿದ್ರು. ನಂಜನಗೂಡು ತಾಲೂಕು ಆಡಳಿತ ಮತ್ತು ತಹಸೀಲ್ದಾರ್ ರೈತ ವಿರೋಧಿ ನೀತಿಗಳನ್ನ ಅನುಸರಿಸುತ್ತಿದ್ದಾರೆ. ದುಡ್ಡು ಕೊಟ್ಟವರ ಪರ ಕೆಲಸ ಕಾರ್ಯಗಳನ್ನ ಮಾಡ್ತಿದ್ದಾರೆ. ಪ್ರತಿಯೊಂದು ಕೆಲಸಕ್ಕೂ ಲಂಚ ನೀಡಬೇಕಿದೆ. ಉದ್ಯೋಗ, ಶಿಕ್ಷಣ, ಮೂಲ ಸೌಕರ್ಯ ಸೇರಿ ಇತರೆ ಸಮಸ್ಯೆಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ರಾಜ್ಯದ ಮುಖ್ಯಮಂತ್ರಿಗಳ ಜಿಲ್ಲೆಯಲ್ಲೇ ಈ ರೀತಿಯಾದರೆ ಬೇರೆ ಜಿಲ್ಲೆಗಳಲ್ಲಿ ರೈತರು ಮತ್ತು ಬಡವರ ಪಾಡೇನು ಅಂತ ಪ್ರಶ್ನೆಗಳ ಸುರಿಮಳೆಗೈದು ಕೇಂದ್ರ, ರಾಜ್ಯ ಹಾಗೂ ತಾಲೂಕು ಆಡಳಿತದ ವಿರುದ್ಧ ಭಾರಿ ಆಕ್ರೋಶವನ್ನ ಹೊರಹಾಕಿದ್ರು.
ಬೀದಿಲ್ ಕುಡ್ಸಾರಲ್ಲಪ್ಪ, ಹುಲಿ ತಿನ್ನಿಸ್ತಾವ್ರಲ್ಲಪ್ಪ ನಮ್ಮ ರೈತರುಗಳನ್ನ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಲ್ಲ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಲ್ಲ. ಅರಣ್ಯ ಮಂತ್ರಿ ಸತ್ತೋದ, ಅರಣ್ಯ ಮಂತ್ರಿ ಸತ್ತೋದ, ಉಸ್ತುವಾರಿ ಮಂತ್ರಿ ಸತ್ತೋದ, ಶಾಸಕ ಇಲ್ವೇ ಇಲ್ಲ, ತಹಸೀಲ್ದಾರರು ಇಲ್ಲ, ಜಿಲ್ಲಾಧಿಕಾರಿ ಇಲ್ಲ. ನಮ್ಮ ಮಾತನ್ನ ಯಾರಪ್ಪ ಕೇಳವ್ರು? ನಮ್ಮ ರೈತರನ್ನೆಲ್ಲ ಅನಾಥರನ್ನೆಲ್ಲ ಮಾಡ್ಬಿಟ್ಟಾರಪ್ಪ. ನಮ್ಮ ರೈತರನ್ನ ಬೀದಿ ಪಾಲ್ ಮಾಡ್ಬಿಟ್ರಲ್ಲಪ್ಪ, ನಮ್ಮ ರೈತರನ್ನ ಬೀದಿ ಭಿಕಾರಿಗಳು ಮಾಡ್ಬಿಟ್ರಲ್ಲಪ್ಪ.
ಈ ವೇಳೆ ತಾಲೂಕು ಕಚೇರಿ ಸಮೀಪ ಪ್ರತಿಭಟನೆ ಉದ್ದೇಶಿಸಿ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಜಿಲ್ಲಾಧ್ಯಕ್ಷ VIDYASAGAR ಸೇರಿದಂತೆ ಇನ್ನಿತರೆ ರೈತ ಮುಖಂಡರುಗಳು ಮಾತನಾಡಿ ನಂಜನಗೂಡು ತಾಲೂಕು ಆಡಳಿತ ಮತ್ತು ತಹಸೀಲ್ದಾರ್ ಅವರನ್ನ ತೀವ್ರ ತರಾಟೆಗೆ ಪಡೆದರು. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳಲ್ಲಿ ಲಕ್ಷಾಂತರ ಸಂಖ್ಯೆಯ ಉದ್ಯೋಗಗಳು ಖಾಲಿ ಇದ್ದು, ನಿರುದ್ಯೋಗ ಯುವಕ ಯುವತಿಯರಿಗೆ ಈ ಉದ್ಯೋಗಗಳನ್ನ ನೀಡಲಾಗ್ತಾ ಇಲ್ಲ. ಬಣ್ಣಾರಿ ಅಮ್ಮನ್ ಹಾಗೂ ಇನ್ನಿತರೆ ಸಕ್ಕರೆ ಕಾರ್ಖಾನೆಗಳಿಗೆ ಪೂರೈಕೆ ಮಾಡುವ ಟನ್ ಕಬ್ಬಿಗೆ ಕನಿಷ್ಠ ಐದು ಸಾವಿರ ರೂಪಾಯಿ ಬೆಲೆ ನಿಗದಿಪಡಿಸಲು ಸಾಧ್ಯವಾಗ್ತಿಲ್ಲ. ಭತ್ತ ಬೆಳೆಯುವ ರೈತರಿಗೂ ಕನಿಷ್ಠ ಬೆಂಬಲ ಬೆಲೆ ಸಿಗ್ತಾ ಇಲ್ಲ. ಫಲಾನುಭವಿಗಳಿಗೆ ಸಾಗುವಳಿ ಪತ್ರ ನೀಡಲು ಸಾಧ್ಯವಾಗ್ತಾ ಇಲ್ಲ. ಕಾಡು ಪ್ರಾಣಿ ಹಾವಳಿ ಮತ್ತು ಬೆಳೆ ಹಾನಿಗಳಿಂದ ರೈತರು ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಖಾಸಗಿ ಉದ್ಯಮಿಗಳು ಮತ್ತು ರಿಯಲ್ ಎಸ್ಟೇಟ್ ಮಾಫಿಯಾಗಳು ರೈತರು ಮತ್ತು ಸರ್ಕಾರಿ ಭೂಮಿಗಳನ್ನ ಕಬಳಿಸುತ್ತಿದ್ದಾರೆ. ಹೀಗೆ ನಂಜನಗೂಡು ತಾಲೂಕಿನಲ್ಲಿ ಸಾಲು ಸಾಲು ಸಮಸ್ಯೆ ಮತ್ತು ಭ್ರಷ್ಟಾಚಾರ ನಡೀತಾ ಇದ್ದರೂ ಮುಖ್ಯಮಂತ್ರಿಯಾಗಲಿ, ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಲಿ, ಇಲ್ಲಿನ ಶಾಸಕರಾಗಲಿ ಯಾವುದೇ ಕ್ರಮಕ್ಕೆ ಮುಂದಾಗುತ್ತಿಲ್ಲ. ಇಂತಹ ದುರದೃಷ್ಟ ಸ್ಥಿತಿಯಲ್ಲಿ ಜಿಲ್ಲಾ ಮಂತ್ರಿಗಳು ಬೃಹತ್ ಉದ್ಯೋಗ ಮೇಳವನ್ನ ಜಿಲ್ಲೆಯಲ್ಲಿ ಆಯೋಜಿಸಿದ್ದು ಯಾವ ಪುರುಷಾರ್ಥಕ್ಕಾಗಿ ಅಂತ ತೀವ್ರ ತರಾಟೆಗೆ ಪಡೆದು ವಾಗ್ದಾಳಿಯನ್ನ ನಡೆಸಿದ್ರು.
ಇದ್ರು ಸುರೇಶ್ ಕುಮಾರ್ ಇದ್ರು, ಮತ್ತು ನಮ್ಮ ಮೇಡಮ್ ಮೋಹನ್ ಕುಮಾರಿ ಅವರಿದ್ರು, ಶಿವಮೂರ್ತಿ ಅವರಿದ್ರು, ಮಹೇಶ್ ಅವರಿದ್ರು. ಆದ್ರೆ ಇಂಥ ಆಡಳಿತ ಬರ್ದೇ ಹೋದಂತ ರೈತರ ಕಂಡ್ರೆ ಜನರ ಕಂಡ್ರೆ ಔಸ್ಕ ಓಡಾಡುವಂತ ತಹಸೀಲ್ದಾರರನ್ನ ನಾವ್ ಯಾವತ್ತೂ ನೋಡಿರ್ಲಿಲ್ಲ. ನಮ್ ರೈತರು ಬೆಳಗ್ಗೆಯಿಂದ ಸಾಯಂಕಾಲಕ್ಕಂತ ಅಲಿತಾ ಇರ್ತೀರಿ ತಹಸೀಲ್ದಾರ್ ನೋಡೋಕೋಸ್ಕರ. ತಹಸೀಲ್ದಾರರು ಬೆಳಗ್ಗೆ ಸಾಯಂಕಾಲಕ್ಕಂತ ತಾಲೂಕ್ ಆಫೀಸಲ್ಲಿಲ್ಲ, ರಾತ್ರಿ ಆದ್ಮೇಲೆ ಬರೋದು, ಅರ್ಧ ಗಂಟೆ ಒಂದ್ ಗಂಟೆ ಇರೋದು ಹೋಗೋದು. ಮಾನ್ಯ ಮುಖ್ಯಮಂತ್ರಿಯವರ ಕ್ಷೇತ್ರದಲ್ಲಿ ಸಾಕಷ್ಟು ಜನ ಇದ್ರು ಇಲ್ಲಿ. ಮೂರು ಹೋಬಳಿಗಳು ನಂಜನಗೂಡು ತಾಲೂಕಿಗೆ ಬರುವಂತದ್ದು. ಮಾನ್ಯ ಮುಖ್ಯಮಂತ್ರಿ ಕ್ಷೇತ್ರದ ತಹಸೀಲ್ದಾರ್ ಯಾವ ರೀತಿ ಇರಬೇಕು, ರೈತರಿಗೆ ಯಾವ ರೀತಿ ಸ್ಪಂದನೆ ಮಾಡಬೇಕಾಗಿತ್ತು. ಮಾನ್ಯ ಮುಖ್ಯಮಂತ್ರಿ ಕ್ಷೇತ್ರದಲ್ಲಿ ಆಗ್ಬೇಕಾದ ಕೆಲಸಗಳು ಆಯ್ತಾ ಇದಾವ.
ಕಂದಾಯ ಸಚಿವರು ಏನಂತ ಹೇಳ್ತಾರೆ? ಫಾರಂ ನಂಬರ್ ಐವತ್ ಮೂರು ಐವತ್ತೇಳರಲ್ಲಿ ಅರ್ಜಿ ಹಾಕ್ತವ್ರಿಗೆ ಯಾರು ಭೂಮಿ ಉತ್ತವ್ರೆ ಅವ್ರಿಗೆ ಭೂಮಿ ಕೊಡಿ ಅಂತ ಹೇಳ್ತವ್ರೆ. ಯಾರು ಭೂಮಿ ಉತ್ತಿ ಬಿತ್ತಿ ಬೆಳೆದು ಅವ್ರಿಗೆ ಮಂಜೂರಾತಿ ಆಗಿದೆ, ಅವ್ರಿಗೆ ದುರಸ್ತ್ ಮಾಡ್ಕೊಡಪ್ಪ ಅಂತ ಹೇಳ್ತವ್ರ. ಏ ತಹಸೀಲ್ದಾರ, ನೀ ಆ ವಿಚಾರದಲ್ಲಿ ಏನಪ್ಪ ಕೆಲಸ ಮಾಡಿದೀಯಾ ಅಂತ ಕೇಳಬೇಕಾ ಬೇಡವಾ? ನಾನ್ ಕೇಳಕ್ ಬಂದಿರೋದ್ ನಾವು ನೋಡ್ರಿ, ಇದೇನು ಹಸಿರು ಟವಲ್ ಹಾಕೊಂಡು ಚೌಟಿ ಹಿಡ್ಕೊಂಡು ಏನೋ ಸುಮ್ನೆ ತಮಾಷೆ ಆಟಗಳಿಗೆ ಇಲ್ಲಿ ಆಡಕ್ ಬಂದಿಲ್ಲ, ಇದನ್ನೇ ಕೇಳಕ್ ಬಂದಿರೋದು. ಇಂಥ ನಾಲ ನಾಲ್ಕು ತಹಸೀಲ್ದಾರ್ ನನ್ನ ಊರಿಗೆ ಬೇಕಾ ಬೇಕಾ ಅಂತ ಕೇಳಕ್ ಬಂದಿವಿ ಇವತ್ತು. ಒಂದು ಆಡಳಿತ ಪಕ್ಷದ ಜಿಲ್ಲಾ ಉಸ್ತುವಾರಿ ಸಚಿವರು ಮಹದೇವಪ್ಪನವರು ನರಸೀಪುರ ಕ್ಷೇತ್ರದ ಪಕ್ಕದಲ್ಲೇ ನಮ್ಮ ವರುಣಾ ಕ್ಷೇತ್ರ, ಮುಖ್ಯಮಂತ್ರಿ ಕ್ಷೇತ್ರ. ಈ ಜಿಲ್ಲೆಯಲ್ಲಿ ಏನಾಯ್ತಾ ಇದೆ? ಮುಖ್ಯಮಂತ್ರಿ ಕೊಟ್ಟಿರುವಂತ ಜಿಲ್ಲೆ, ಜಿಲ್ಲಾ ಉಸ್ತುವಾರಿ ಮಂತ್ರಿ, ಸಮಾಜ ಕಲ್ಯಾಣ ಇಲಾಖಾ ಮಂತ್ರಿ, ನಮ್ಮ ಕ್ಷೇತ್ರದಲ್ಲಿ ಯುವ ಶಾಸಕರು ಎಲ್ರಪ್ಪ ಇದ್ರಿ. ಇಂತಹ ತಹಸೀಲ್ದಾರನ್ನ ಕಟ್ಕೊಂಡು ಈ ರೈತರಿಗೆ ನೀವು ಮೂರ್ ನಾಮ ಹಾಕು, ಬೆಳಗ್ಗೆ ಸಾಯಂಕಾಲ ಗಂಟೆ ಎಲ್ಲರೂ ಓಡಾಡು, ಸಂಜೆ ಆದ್ಮೇಲೆ ಬಂದು ಕುಂತ್ಕೋ, ಯಾರು ಬರ್ತಾರೆ ಅವ್ರ ಜೊತೆ ಮಾತಾಡು, ಔತ್ಕೊಂಡು ಓಡಾಡು ಅಂತ ಹೇಳಿದ್ರ ಎಂತ ನಾಲ್ಕು ತಹಸೀಲ್ದಾರಪ್ಪ. ಈ ನಂಜನಗೂಡು ಕ್ಷೇತ್ರದಲ್ಲಿ ಇದುವರೆಗೆ ಇಂಥ ನಾಲ್ಕು ತಹಸೀಲ್ದಾರನ್ನ ನಾವು ಯಾವತ್ತೂ ನೋಡಿಲ್ಲ. ಇಂಥ ನಾಲ್ಕು ತಹಸೀಲ್ದಾರನ್ನ ಯಾವತ್ತೂ ನೋಡಿಲ್ಲ. ಏ ತಹಸೀಲ್ದಾರ, ನಿನ್ನ ಆಡಳಿತ ಸರಿ ಇಲ್ಲ, ನೀನು ನಮ್ಮ ನಂಜನಗೂಡನ್ನ ಬಿಟ್ಟು ತೊಲಗು ಅಂತ ಹೇಳಿ ಇವತ್ತು ಈ ನಾಡಿನ ರೈತ ಕುಲ ಇವತ್ತು ಹಸಿರು ಮಡಿಕೋತಾ ಇದ್ರಿ, ಬಂಡವಾಳಶಾಹಿಗಳ ಹೆಸರಿನಲ್ಲಿ ರಾಜಕಾರಣಿಗಳು ಮಡಿಕೋತಾ ಇದ್ರಿ. ಇನ್ ಎಷ್ಟು ದಿನಪ್ಪ ನೀವು ಇದೇ ತರ ಮಾಡ್ತಾ ಇದ್ರಿ? ನೀವೇನಾರು ಹಸಿರು ಸಾಲಿನ ಸೈನಿಕರು ಈ ದೇಶದಲ್ಲಿ ಕ್ರಾಂತಿಗೆ ಕರೆ ಕೊಡ್ಲಿಲ್ಲ ಅಂದ್ರೆ ನಮ್ಮ ಮೇಲೆ ಈಗಲೇ ಲಕ್ಷಾಂತರ ರೂಪಾಯಿ ಸಾಲಗಳನ್ನ ಮಾಡಿದಾರೆ ಇವರು. ಇನ್ನೂ ಸಾಲ ಮಾಡಿ ನಮ್ಮನ್ನ ಬೀದಿಗೆ ತರಬೇಕು ಅಂತ ಹೇಳಿ ತೀರ್ಮಾನ ಮಾಡ್ರೆ ನಾವು ಇವತ್ ನಮ್ಮ ಮಕ್ಕಳಿಗೆ ಎಷ್ಟೇ ಓದಿಸೋರು ಕೆಲ್ಸ ಇಲ್ಲ. ಏನು ಗೌರ್ಮೆಂಟ್ ಸ್ಕೂಲಲ್ಲಿ ಉಚಿತವಾಗಿ ಓದ್ದು ಅಂತ ಹೇಳಕ್ಕೆ ಗೌರ್ಮೆಂಟ್ ಸ್ಕೂಲ್ಗಳಿಲ್ಲ. ಇದಪ್ಪ ಗೌರ್ಮೆಂಟ್ ಸ್ಕೂಲ್ ಮುಚ್ಚೋಯ್ತಾವೆ. ಅದನ್ನು ವಿದ್ಯೆ ಕಲಿಬೇಕು ಅಂದ್ರೆ ಬಂಡವಾಳ ಶಾಹಿಗಳ ಕೈಗೆ ನಾವು ದುಡ್ಡು ಕೊಟ್ಬಿಟ್ಟು ನಮ್ಮ ಮಕ್ಕಳನ್ನ ಸೇರಿಸಿ ಓದಿಸ್ಬೇಕನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ಇದಕ್ಕೆಲ್ಲ ಯಾರ ಕಾರಣ? ನಮ್ಮನ್ನ ಆಳಿದಂತಹ ರೈತ ವಿರೋಧಿಗಳು, ದಲಿತ ವಿರೋಧಿಗಳು, ಮಹಿಳಾ ವಿರೋಧಿಗಳು, ಬಡವರ ವಿರೋಧಿಗಳು ಕಾರಣ ಆಯ್ತಾರೆ. ಇಲ್ಲೊಬ್ಬ ತಹಸೀಲ್ದಾರರು ಎಂತ ಅವಿವೇಕಿ, ಎಂತ ಆ ಜ್ಞಾನಿ ಅಜ್ಞಾನಿ ಅನ್ನೋದಾದ್ರೆ ಇವತ್ತು ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹದಿನೈದು ದಿನದಲ್ಲಿ ಮನವಿ ಕೊಟ್ಟಿದ್ದೀವಿ. ಪೊಲೀಸ್ನವ್ರಿಗೆ ನಾವೇ ತಹಸೀಲ್ದಾರ್, ಡಿ ಸಿ, ಕಮಿಷನರ್ ಬರ್ಬೇಕು. ಬರ್ಲಿಲ್ಲ ಅಂದ್ರೆ ನಾವು ಇಲ್ಲಿಂದ ಬೆಂಗಳೂರಿಗೂ ಹೋದರೆ, ಮೈಸೂರಿಗೂ ಹೋದರೆ ನಮ್ಗೆ ನಡೆಯಕ್ಕೆ ಹಸಕ್ಕೆ ನಮ್ಗೇನು ಅಷ್ಟೇನಲ್ಲ. ಏನಪ್ಪ, ಒಂದು ತುಂಡು ಅಂದ್ರೆ ತುಂಡಲ್ಲ, ಹಸ್ಕೊಂಡೇ ಇರೋರು ನೀವು. ಈಗ ಇಂಟೆಲಿಜೆನ್ಸಿ ಮಾಹಿತಿ ಹೋಗ್ಬೇಕು, ಇಲ್ಲ ಅಂದ್ರೆ ಇದೇ ಊಟಿ ರಸ್ತೆ ದಿನಗಟ್ಟಲೆ ಬಂದಾಗ್ತದೆ. ಓಣಾ ಕ್ಷೇತ್ರದ ಜನ, ಮುಖ್ಯಮಂತ್ರಿ ಕ್ಷೇತ್ರದ ಜನ ಇವತ್ತು ಬೀದಿಲಿ ಕುಂತ್ಕೊಂಡು ರೋಡನ್ನ ಬಂದ್ ಮಾಡೋದಂತೆ, ಅಲ್ಲಿ ಆಡಳಿತ ಸರಿ ಇರುವಂತ ರೈತರ ಪರವಾಗಿ ಇವ್ರು ಯಾರು ಇಲ್ವಂತೆ ಅನ್ನೋದನ್ನ ಇಲ್ಲಿಂದ ನಾವು ಕೊಡುವಂತ ಕೆಲಸ ಮಾಡ್ತೀವಿ. ನಾವೇನ್ ನಂಜನಗೂಡು ತಾಲೂಕು ರೈತರು, ಈ ಭಾಗದ ರೈತರು ಏನ್ ಕಡಿಮೆ ಏನಲ್ಲ. ಎರಡ್ ಸಾವಿರದ ಹದಿಮೂರರಲ್ಲಿ ಭೂ ಸ್ವಾಧೀನ ಕಾಯ್ದೆನ ಜಾರಿಗೆ ತಂದ್ರು ಕೇಂದ್ರ ಸರ್ಕಾರ. ಆ ಒಂದು ಸಂದರ್ಭದಲ್ಲಿ ನಾವು ಇಲ್ಲಿಂದ ಹೋರಾಟ ಕಟ್ಟಿದ್ದು ಇಡೀ ಭಾರತ ದೇಶಕ್ಕೆ ವ್ಯಾಪಿಸ್ತು. ಕೇಂದ್ರ ಸರ್ಕಾರಕ್ಕೆ ಮುಟ್ಟಗಂಟೆ ಹೋರಾಟ ಮಾಡಿದ್ವು ನಾವು. ನಾವೇನು ಇವತ್ತು ಯಾರು ಸ್ವಾಭಿಮಾನದಿಂದ ಸಂಘಟನೆ ಕಟ್ಟಿರೋರು, ಯಾರಿಗೂ ದುಡ್ಡು ಕೊಟ್ಕೊಂಡು ಕಾಸು ಕೊಟ್ಕೊಂಡು ಬಂದಿರೋರೆಲ್ಲ ಇವತ್ತು ನನ್ ದೇಶ ಸರಿಯಾಗಬೇಕು, ನನ್ ಮುಖ್ಯಮಂತ್ರಿ ಪಾಠ ಹೇಳ್ಬೇಕು, ಜಿಲ್ಲಾ ಮುಖ್ಯ ಜಿಲ್ಲಾ ಮಂತ್ರಿ ಪಾಠ ಹೇಳ್ಬೇಕು, ಈ ತಹಸೀಲ್ದಾರ, ಈ ಡಿ ಸಿ ಇವ್ರೇನು ನಮ್ಮ ಹೆಸರು ಹಾಕೊಂಡು ಸಂಘ ತಗೋತವ್ರೆ, ಇವ್ರ ಬುದ್ಧಿ ಹೇಳಕ್ ಬಂದಿರೋದು. ನಾವ್ ಯಾರನ್ನೂ ರಾಜರು ಮಡಿಕೊಂಡಿಲ್ಲ ಮೈಸೂರಿನಲ್ಲಿ, ನಮ್ ಸೇವಕರು ಮಡಿಕೊಂಡಿರೋದು. ಏನು ನಾವ್ ಯಾರನ್ನೂ ರಾಜರು ಮಡಿಕೊಂಡಿಲ್ಲ ಇಲ್ಲಿ. ಮಾನ್ಯ ಶಾಸಕರೇ, ನೀವು ನಮ್ಮ ಸೇವೆಗೆ ಬಂದಿರೋರೆ. ಮಾನ್ಯ ತಹಸೀಲ್ದಾರ್ರೆ, ಮಾನ್ಯ ಡಿ ಸಿ, ನೀವೆಲ್ಲ ನಮ್ಮ ಸೇವೆಗೆ ಬಂದಿರೋರಪ್ಪ. ಮಾನ್ಯ ಮುಖ್ಯಮಂತ್ರಿಗಳೇ, ಮೈಸೂರಿಂದ ಆರ್ಸ್ ಕಳಿಸಿದ್ರಿ ವರ್ಣದಿಂದ, ನೀವನ್ನ ಮುಖ್ಯಮಂತ್ರಿ ಮಾಡಿರಿ. ಆದ್ರೆ ನೀವು ರಾಜರಲ್ಲ, ಈ ಜನಗಳ ಸೇವಕರು ನೀವು. ಇದನ್ನ ಎಷ್ಟು ಸಖ್ಯ ಹೇಳಕ್ ಬಂದಿರುವಂತದ್ದು.
ಹಲವು ಗಂಟೆಗಳ ಕಾಲ ನಡೆದ ಪ್ರತಿಭಟನೆಯಲ್ಲಿ ಭಾರೀ ಆಕ್ರೋಶ ಹೊರಹಾಕಿದ ರೈತರು ಸ್ಥಳಕ್ಕೆ ತಹಸೀಲ್ದಾರ್ ಮತ್ತು ಜಿಲ್ಲಾಧಿಕಾರಿಗಳು ಬರುವವರೆಗೂ ಪ್ರತಿಭಟನೆಯನ್ನ ವಾಪಸ್ ಪಡೆಯುವುದಿಲ್ಲ ಅಂತ ಪಟ್ಟು ಹಿಡಿದು ಅಲ್ಲೇ ಅಡುಗೆ ತಯಾರಿಸಿಕೊಂಡು ಅದನ್ನ ಸೇವಿಸಿ ತಮ್ಮ ಪ್ರತಿಭಟನೆ ಮುಂದುವರಿಸಿ ರಸ್ತೆ ತಡೆ ನಡೆಸುವುದಾಗಿ ಎಚ್ಚರಿಕೆ ನೀಡಿದ್ರು. ಸಂಜೆ ವೇಳೆಗೆ ಪ್ರತಿಭಟನಾ ಸ್ಥಳಕ್ಕೆ ತಾಲೂಕು ದಂಡಾಧಿಕಾರಿ ಶಿವಕುಮಾರ್ ಕಾಸ್ನೂರು ಆಗಮಿಸಿ ಅಹವಾಲು ಸ್ವೀಕರಿಸಲು ಮುಂದಾದರು. ಈ ವೇಳೆ ತಹಸೀಲ್ದಾರ್ ಅವರನ್ನ ಸುತ್ತುವರೆದ ರೈತರು ಮತ್ತು ಮುಖಂಡರುಗಳು ತೀವ್ರ ತರಾಟೆಗೆ ಪಡೆದು ಪ್ರಶ್ನೆಗಳ ಸುರಿಮಳೆಗೈದ್ರು. ತಾಲೂಕಿನ ಲೋಪದೋಷಗಳ ಬಗ್ಗೆ ಎಳೆ ಎಳೆಯಾಗಿ ವಿವರಿಸಿ ಸ್ಥಳಕ್ಕೆ ಜಿಲ್ಲಾಧಿಕಾರಿಗಳು ಬರುವವರೆಗೂ ಪ್ರತಿಭಟನೆಯನ್ನ ಹಿಂಪಡೆಯುವುದಿಲ್ಲ ಅಂತ ಪಟ್ಟನ್ನ ಹಿಡಿದ್ರು.
ಬಡವ್ರ ಕೆಲಸ ಮಾಡ್ತಾ ಇಲ್ಲ, ಶ್ರೀಮಂತರ ಕೆಲಸ ಮಾಡ್ತಾ ಇದ್ವಿ. ದುಡ್ಡು ಕೊಟ್ಟವರಿಗೆ ಸ್ಪಂದನೆ ಹಾಗೆ ಬರ್ದಿದ್ದೀನಿ. ದುಡ್ಡು ಕೊಟ್ಟು ಇದನ್ನ ನಾನು ರೈತ ಪರ ಬಿಂಬಿಸ್ತಾ ಇದ್ವಿ, ಮೊದಲನೇ ಪಾಯಿಂಟ್. ಎರಡನೇದು, ಕೃಷ್ಣ ಬೈರೇಗೌಡರು ಮಂಜೂರಾತಿ ಆಗಿರೋ ಭೂಮಿನ ದುರಸ್ತಿ ಮಾಡಿ ಅಂತ ಹೇಳಿದ್ರು. ಇದುವರೆಗೆ ಒಂದು ದುರಸ್ತಿ ಮಾಡಿಲ್ಲ.
ಕಾಲುವೆ ದುರಸ್ತಿಪಡಿಸಿ ಅದು ಕಳೆದಂತ ಆರ್ ಟಿ ಸಿ ಸಹಿತ ಸರ್. ಏನ್ ಸರ್ ಇದು ವಿಚಾರ ಅದು? ನಾನೂರ ಐವತ್ತು ವರ್ಷ ಇವತ್ತೆಲ್ಲ ಪಾಪ
ಕೆಡಕನೂ ಅಲ್ಲ, ಎಲ್ಲ ಹಳ್ಳಿಗಳಲ್ಲಿ ಇದು ಏಳ್ನೂರ ಮಿಲಿಗೆ ಎಷ್ಟು? ಬರೀ ಒಂಬೈನೂರ ಐವತ್ತು ರೂಪಾಯಿ ಅದು ಈ ಆಗುತ್ತೆ. ಇದು ಈಗ ನಾನೂರ ಐವತ್ತು ಕೊಡಿಸ್ತಾವ್ರೆ ಇವರು. ಅದಕ್ಕೆ ಇವ್ರಿಗೆ ಧನ್ಯವಾದಗಳು ಹೇಳ್ತಾ, ನಮ್ಮ ತಹಸೀಲ್ದಾರು ಒಳ್ಳೆ ತಹಸೀಲ್ದಾರು. ಆಮೇಲೆ ಬಡವರುಗಳಿಗೆ ಕುಡ್ದಿಲ್ಲಪ್ಪ.
ರೈತ ಸಂಘ ಹಸಿರು ಸೇನೆ ರಿಜಿಸ್ಟರ್ಡ್ ಇವರ ವತಿಯಿಂದ ಇವತ್ತು ಒಂದು ಮನವಿ ಕೊಟ್ಟಿದ್ದಾರೆ. ಆ, ಕೆಲವೊಂದು ಅಂಶಗಳ ಬಗ್ಗೆ ನಾನು ಹೇಳಕ್ ಇಷ್ಟಪಡ್ತೀನಿ. ಮೊದಲನೇದು, ತಾಲೂಕು ನಮ್ಮ ಆ, ತಾಲೂಕಲ್ಲಿ ಕಂದಾಯ ಇಲಾಖೆಯಿಂದ ಏನೇನು ಕೆಲಸ ಆಗಿದೆ ಕಳೆದ.
ಪ್ರತಿಭಟನೆಯಲ್ಲಿ ರಾಜ್ಯ ರೈತ ಸಂಘ ತಾಲೂಕು ಅಧ್ಯಕ್ಷ ಸತೀಶ್ ರಾವ್, ಸಂಘಟನೆ ಪದಾಧಿಕಾರಿ ಮತ್ತು ರೈತ ಮುಖಂಡರಾದ ಇಮ್ಮಾವು ರಘು, ಬೊಕ್ಕಳ್ಳಿ ನಂಜುಂಡಸ್ವಾಮಿ, ಹಸಿರು ಸೇನೆ ತಾಲೂಕು ಅಧ್ಯಕ್ಷ ಮೋಹನ್, ರಾಜ್ಯ ಯುವ ಘಟಕದ ಅಧ್ಯಕ್ಷ ಕೆಆರ್ ನಗರ ಫಯಾಜ್, ಗುಂಡ್ಲುಪೇಟೆ ತಾಲೂಕು ಉಪಾಧ್ಯಕ್ಷ ರಮೇಶ್, ಮೈಸೂರು ಜಿಲ್ಲಾ ಉಪಾಧ್ಯಕ್ಷ ಶಂಕರ ನಾಯಕ, ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷೆ ಶ್ವೇತಾ, ತಾಲೂಕು ಘಟಕದ ಅಧ್ಯಕ್ಷೆ ಸವಿತಾ, ರೈತ ಮುಖಂಡರಾದ ಸೋಮಣ್ಣ, ಜೌರಪ್ಪ ಸೇರಿದಂತೆ ನೂರಾರು ಸಂಖ್ಯೆಯ ರೈತರುಗಳು ಭಾಗವಹಿಸಿದ್ದರು.
ಇಂದ ನಾವಿಲ್ಲೇ ಇವತ್ತು ತೀರ್ಮಾನ ಮಾಡ್ತಾ ಇದ್ದೇವೆ. ಕೋಟೆ ಪ್ರಸನ್ನ ಇವತ್ತು ಏನಾರ ಒಂದು ಕ್ರಾಂತಿ ಮಾಡ್ಬಿಟ್ಟೆ ಇರ್ಬೇಕು. ಅಧಿಕಾರಿಗಳಿಗೆ ಜಾಗ ಇಲ್ಲ ಅಂತ ಹೇಳ್ಬೇಕು. ಊಟ ಅಷ್ಟೇ. ಈಗ ಊಟ ಮಾಡ್ತಾರೆ, ಊಟ ಆಗದ ನೀವು ಅಲ್ಲೇ ನೋಡಿ, ಅಲ್ಲಿ ಗಾಡಿ ಹೋಗೋದಕ್ಕ ನೀಟಾಗಿ ಎರಡು ಲೈನ್ ಕುಂತ್ಕೊಳ್ಳಿ ಅಲ್ಲಿ ಗಂಟೆ.
ನಮ್ ರೈತರನ್ನೆಲ್ಲ ಅನಾಥರು ಮಾಡ್ಬಿಟ್ರಲ್ಲಪ್ಪ. ಉಸ್ತುವಾರಿ ಮಂತ್ರಿ ಐಷಾರಾಮಿ ಕಾರಲ್ಲಿ ಓಡಾಡ್ತಾನಲ್ರಪ್ಪ. ಶಾಸಕ ಉಳ್ಳವ್ರ ಮಾತ್ ಕೇಳ್ತಾನಲ್ಲಪ್ಪ. ಶಾಸಕ ನಮ್ ಪಾಲ್ಗಿಲ್ವಲ್ರಪ್ಪ.